ಇನ್ನು ಬಿಗ್ ಬಾಸ್ನಲ್ಲಿ ಒಂದು ದೊಡ್ಡ ಮಟ್ಟಿಗೆ ಅವಘಡನೆ ಆಗಿ ಹೋಯಿತು ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಕಾರ್ತಿಕ್ ಕಾಲು ಮೂಳೆ ತೀವ್ರವಾಗಿ ಮುರಿತವಾಗಿದೆ ಅಂತ ಹೇಳಲಾಗ್ತದೆ. ಹೌದು, ಈತ ಬಿಗ್ ಬಾಸ್ನಲ್ಲಿ ಬಿಡ್ ಮಾಡಿ ಯಾರಿಗೆ ಬೇಕೋ ಅವ್ರನ್ನ ಮತ್ತೆ ಪಾಯಿಂಟ್ಸ್ಗಳನ್ನು ಕೊಟ್ಟು ಕರೆದುಕೊಳ್ಬೋದು ಅಂತ ಹೇಳಲಾಗಿತ್ತು. ಅದರಂತೆ ತನಿಷಾ ಮತ್ತು ಸಂಗೀತ ಇಬ್ಬರು ಕೂಡ ಬಿಡ್ ಮಾಡಿ ಕರ್ಕೊಂಡ್ರು. ಆದರೆ ಕಾರ್ತಿಕ್ನಲ್ಲಿ ಕೈ ಬಿಟ್ಟರು. ಕಾರ್ತಿಕ್ ಮೇಲೆ ಏಳಲು ಕೂಡ ಸಾಧ್ಯವಾಗುತ್ತಿಲ್ಲ, ಯಾಕೆಂದರೆ ಕಾಲ ಮೂಳೆ ಮುರಿತವಾಗಿತ್ತು. ಅವರು ತಕ್ಷಣ ತುಕಾಲಿ ಸಂತೋಷ್ ಹೋಗಿ ಮೇಲೆ ಎತ್ತಿ ಕೂರ್ಸೋಕ್ಕಿಂತ ಹೋಗ್ತಾನೆ. ಆದರೂ ಕೂಡ ಅವನ ಎದ್ದೇಳಕ್ಕೆ ಸಾಧ್ಯನೇ ಆಗೋದಿಲ್ಲ. ಆಗ ತುಕಾಲಿ ಹೇಳ್ತಾನೆ, ಇಲ್ಲಿ ನೀನು ಅರ್ಥ ಮಾಡ್ಕೊಳ್ಬೇಕಾದ ಒಂದು ಪಾಠ ಇದೆ. ಅದೇನಪ್ಪ ಅಂತಂದರೆ, ಇಲ್ಲಿ ಓಡೋ ಕುದುರೆಗೆ ಅಷ್ಟೇ ಇಲ್ಲಿ ಬೆಲೆ. ಅಲ್ಲಿಗೆ ನೀನು ಬಿದ್ದೋಗಿರೋ ಹಾಗೆ ಕಾಲು ಮುರಿದೋಗಿರೋ ಕುದುರೆ ನೀನು, ಅದಕ್ಕೆ ನಿನಗೆ ಬೆಲೆ ಇಲ್ಲ. ಇಲ್ಲಿ ಅರ್ಥ ಮಾಡ್ಕೋ, ತನಿಷಾ ಈ ಕೆಲಸ ಮಾಡಿದ್ಲೆ ಅಂತ ಏನು ತಪ್ಪಿಲ್ಲ. ಯಾಕೆಂದರೆ ಸಂಗೀತ ನಿನ್ನ ಜೊತೆ ಅಷ್ಟು ಕ್ಲೋಸ್ ಆಗಿದ್ಲು, ಲವ್ವು ಪವ್ವು ಅಂದ್ಕೊಂಡೆಲ್ಲ ಇದ್ಲು. ಈಗ ನೋಡ್ದ ಸಂಗೀತ ಅವಳು ಸ್ವಾರ್ಥಕ್ಕೋಸ್ಕರ ಆಟಾಡ್ತಿದ್ದಾಳೆ. ಅವಳು ಗೆಲ್ಲಬೇಕು ಅಂತ ಬಂದರೆ ಯಾರನ್ನು ಬೇಕಾದರೂ ಮಣ್ಣಿಗೆ ಹಾಕಿ ಮುಚ್ತಾಳೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಪ್ರೌಡು, ಅರ್ಥ ಮಾಡ್ಕೊ ನೀನು ಅಂತ ಹೇಳಿ ತುಕಾಲಿ ಸಂತೋಷ್ ಬುದ್ಧಿ ಹೇಳಿ ಮತ್ತೆ ಹೆಗಲು ಕೊಟ್ಟು ಎಬ್ಬರ್ಸಕ್ಕೆ ಅಂತ ಹೋಗ್ತಾನೆ. ಆದರೂ ಕೂಡ ಆಗ್ತಾಯಿಲ್ಲ. ನಂತರ ಬಿಗ್ ಬಾಸ್ ಕನ್ಸೆಷನ್ ರೂಮ್ಗೆ ತುಕಾಲಿ ಸಂತೋಷ್ ಮತ್ತು ಪ್ರತಾಪ್ ಇಬ್ಬರು ಕೂಡ ಕರೆದುಕೊಂಡು ಬಿಗ್ ಬಾಸ್ ಆದೇಶದ ಮೇರೆಗೆ.